ಪ್ರಬಂಧ ರಚನೆ ಶಿಕ್ಷಕರ ದಿನಾಚರಣೆ. ಶಿಕ್ಷಕರ ದಿನಾಚರಣೆ ಬಗ್ಗೆ ಒಂದು ಪ್ರಬಂಧ. ಪ್ರತಿ ವರ್ಷ ಸೆಪ್ಟೆಂಬರ್ ಐದರಂದು ರಾಷ್ಟ್ರಾದ್ಯಂತ ನಾವು ಶಿಕ್ಷಕರ ದಿನ ದಿನವನ್ನು ನಾವು ಆಚರಣೆ ಮಾಡ್ತೀವಿ. ಶಿಕ್ಷಕರ ದಿನಾಚರಣೆಯನ್ನು ಆಚರಿಸಲು ಕಾರಣ ಯಾರು ಅಂದರೆ ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣ. ಇವರು ತಮಿಳುನಾಡಿನ ಚಿತ್ತೂರು ಜಿಲ್ಲೆಯ ತಿರುತ್ತಣಿ ಎಂಬಲ್ಲಿ ಒಂದು ಸಾಮಾನ್ಯ ಗ್ರಾಮದಲ್ಲಿ ಐದು ಒಂಬತ್ತು ಸಾವಿರದ ಎಂಟುನೂರ ಎಂಬತ್ತೆಂಟರಲ್ಲಿ ಜನಿಸಿದರು. ಇವರ ತಾ ತಂದೆ ಹೆಸರು ವೀರಸ್ವಾಮಿ, ಇವರ ತಾಯಿ ಹೆಸರು ಸೀತಮ್ಮ. ಇವರ ಬಗ್ಗೆ ಒಂದು ಚಿಕ್ಕದಾದ ಕಿರು ಪರಿಚಯವನ್ನು ನೋಡೋಣ. ಇವರು ಆರು ಜನ ಮಕ್ಕಳಲ್ಲಿ ರಾಧಾಕೃಷ್ಣನವರು ಎರಡನೆಯ ಮಗು. ರಾಧಾಕೃಷ್ಣರ್ ಅವರು ಬಾಲ್ಯದಲ್ಲಿ ಗಂಭೀರ ಸ್ವಭಾವದವರಾಗಿದ್ದರು. ಅವರು ಆಟ ಪಾಠಗಳನ್ನು ಎಂದೂ ಇಷ್ಟ ಪಡುತ್ತಿರಲಿಲ್ಲ. ಒಳ್ಳೊಳ್ಳೆ ಪುಸ್ತಕಗಳನ್ನು ಓದುವುದು, ವಿಷಯವನ್ನು ಸಂಗ್ರಹಣೆ ಮಾಡುವುದು ಅವರಿಗೆ ತುಂಬ ಇಷ್ಟವಾದ ಕೆಲಸವಾಗಿತ್ತು. ಅದು ಒಂದು ಗುಡ್ ಹ್ಯಾಬಿಟ್ ಅಂತಲೇ ಹೇಳ್ಬೋದು, ಒಳ್ಳೆಯ ಹವ್ಯಾಸ. ಪ್ರಾಥಮಿಕ ಶಿಕ್ಷಣವನ್ನು ಅವರು ತಮ್ಮ ಹುಟ್ಟೂರಾದ ತಿರುತ್ತಣಿಯಲ್ಲಿ ಪಡೆದರು. ಪ್ರೈಮರಿ ಸ್ಕೂಲ್ನವರು ಅವರ ಒಂದು ಗ್ರಾಮ ತಿರುತ್ತಣಿಯಲ್ಲಿ ಅವರು ಪಡೆದರು. ಬಡತನ ಅವರನ್ನು ಕಿತ್ತು ತಿನ್ನುತ್ತಿತ್ತು. ಅಂಥ ಸಂದರ್ಭದಲ್ಲಿ ಸಂಸ್ಕ ಸಂಸಾರದ ನಿರ್ವಹಣೆಗಾಗಿ ಅವರು ಪದವಿ ವ್ಯಾಸಂಗಕ್ಕಾಗಿ ಅವರು ಸಾಲವನ್ನು ಮಾಡಿದರು. ಸಕಾಲದಲ್ಲಿ ಅದನ್ನು ತೀರಿಸಲಾಗದೆ ಅವರು ಅನೇಕ ಸಲ ಸಹ ಕೊರಗ್ತಾಯಿದ್ರು. ಕಾಲೇಜಿನ ಓದಿನ ಜೊತೆಗೆ ಮನೆ ಪಾಠಗಳನ್ನು ಹೇಳಿಕೊಡುತ್ತಿದ್ದರು. ಎಷ್ಟೇ ಕಷ್ಟಪಟ್ಟರೂ ಅವರಿಗೆ ತಿಂಗಳಿಗೆ ಇಪ್ಪತ್ತೈದು ರು ಮಾತ್ರ ಸಂಪಾದನೆ ಆಗ್ತಾಯಿತ್ತು. ಹೀಗೆ ಅವರು ಎಲ್ಲ ಕಷ್ಟ ನಷ್ಟಗಳ ನಡುವೆ ಎಮ್ ಎ ಪದವಿಯನ್ನು ಪಡೆಯುವ ತನಕ ಅವರು ತಮ್ಮ ವಿದ್ಯಾಭ್ಯಾಸವನ್ನು ಮುಂದುವರಿಸಿಕೊಂಡು ಬಂದರು. ಎಮ್ ಎ ಒಂದು ವಿದ್ಯಾಭ್ಯಾಸನ ಪಡೆಯೋ ತನಕ ಅವರು ಏನು ಮಾಡಿದ್ರು, ಅವರ ಒಂದು ಎಜುಕೇಷನ್ ಸ್ಟಾಪ್ ಮಾಡಲಿಲ್ಲ, ಅವರು ಮುಂದುವರಿಸ್ಕೊಂಡು ಬಂದರು. ಏನೇ ಕಷ್ಟ ಆದರೂ ಸಹ ಅವರು ಎಜುಕೇಷನ್ನ ಮಾತ್ರ ಅವರು ಸ್ಟಾಪ್ ಮಾಡಲಿಲ್ಲ. ರಾಧಾಕೃಷ್ಣನ್ ಅವರು ತಮ್ಮ ಜೀವನದಲ್ಲಿ ಬಹಳಷ್ಟು ಸಮಯವನ್ನು ಶಿಕ್ಷಕರ ವೃತ್ತಿಯಲ್ಲಿ ಕಳೆದಿದ್ದರು. ಅವರು ತುಂಬ ಶಿಕ್ಷಕರಾಗಿ ಅವರು ಒಂದು ಕೆಲಸವನ್ನು ನಿರ್ವಹಿಸ್ತಾ ಇದ್ದರು. ಶಿಕ್ಷಕ ವೃತ್ತಿ ಅವರಿಗೆ ತುಂಬ ಪ್ರಿಯವಾಗಿತ್ತು. ಒಬ್ಬ ಪ್ರಾಮಾಣಿಕ ಶಿಕ್ಷಕನಲ್ಲಿ ಇರಬೇಕಾದ ಸದ್ಗುಣಗಳಲ್ಲಿ ಸದ್ಗುಣಗಳು ಅವರಲ್ಲಿ ಇದ್ದವು. ಒಬ್ಬ ಸಾಮಾನ್ಯ ಶಿಕ್ಷಕರಿಗೆ ಏನೇನು ಇರಬೇಕು ಅದೆಲ್ಲ ಅವರಿಗೆ ಇತ್ತು.
ಗುಣಗಳು: ವಿದ್ಯಾರ್ಥಿಗಳಲ್ಲಿ ಹೆಚ್ಚಾದ ಆಸಕ್ತಿ, ಕುತೂಹಲಗಳನ್ನು ಮೂಡಿಸುವುದು ಸಾಮರ್ಥ್ಯ ಅವರಿಗೆ ಇತ್ತು. ಅಂದರೆ ವಿದ್ಯಾರ್ಥಿಗಳಲ್ಲಿ ಯಾವ ರೀತಿಯಾಗಿ ಒಂದು ಪಾಠದ ಬಗ್ಗೆ ಇಂಟ್ರೆಸ್ಟ್ ತರಿಸ್ಬೇಕು, ಯಾವ ಥರ ಅದನ್ನು ಮಾಡಬೇಕು ಅಂತ ಅವ್ರಿಗೆ ತುಂಬ ಚೆನ್ನಾಗಿ ಗೊತ್ತಿತ್ತು. ಒಂದು ಕಾಲೇಜನ್ನು ಬಿಟ್ಟು ಒಂದು ಕಾಲೇಜನ್ನು ಬಿಟ್ಟು ಇನ್ನೊಂದು ಕಾಲೇಜಿಗೆ ಅವರು ವರ್ಗಾವಣೆ, ಟ್ರಾನ್ಸ್ಫರ್ ಆಗುವಾಗ ಅವರ ಪ್ರೀತಿಯ ವಿದ್ಯಾರ್ಥಿ ಮತ್ತು ಶಿಕ್ಷಕರು ಸಹ ಅವರು ದುಃಖಿಸ್ತಾಯಿದ್ರು. ಯಾಕಂದರೆ ಅವರು ಅಷ್ಟು ಒಳ್ಳೆಯ ಒಬ್ಬ ಶಿಕ್ಷಕರಾಗಿದ್ದರು. ಇವರು ಅನೇಕ ಬಡ ವಿದ್ಯಾರ್ಥಿಗಳಿಗೆ ಸಹಾಯ ಮಾಡಿ ಅವರ ಓದು ಮುಂದುವರಿಸುವಂತೆ ಪ್ರೋತ್ಸಾಹವನ್ನು ನೀಡ್ತಾಯಿದ್ರು. ಒಂದು ಕಾಲದಲ್ಲಿ ಊಟ ಬಟ್ಟೆಗೂ ಕಷ್ಟ ಎನ್ನುವ ಸ್ಥಿತಿಯಲ್ಲಿದ್ದ ರಾಧಾಕೃಷ್ಣರವರು ಮುಂದೆ ಭಾರತದ ಎರಡನೇ ರಾಷ್ಟ್ರಪತಿಯಾಗಿ ಉನ್ನತ ಪದವಿಗೆ ಏರಿದರು. ಸರಳ ಜೀವಿ, ಶುದ್ಧ ಶಿಕ್ಷಕಿಯರ ಶಿಕ್ಷಕರಾಗಿ, ಆದರ್ಶ ರಾಜಕಾರಣಿಯಾಗಿ ನಮ್ಮೆಲ್ಲರಿಗೂ ಅವರು ಸ್ಮರಣೆಯಾಗಿದ್ದಾರೆ. ನಾವು ಅವರನ್ನು ಒಂದು ಸ್ಮರಣೆಯನ್ನು ಮಾಡಬೇಕು. ಇವರು ನೂರಾರು ಲೇಖನಗಳನ್ನು, ನಲವತ್ತಕ್ಕೂ ಹೆಚ್ಚು ಅಮೂಲ್ಯ ಗ್ರಂಥಗಳನ್ನು ಸಹ ಇವರು ಬರೆದಿದ್ದಾರೆ. ಈ ರೀತಿಯಾಗಿ ಹೆಚ್ಚಿನ ಪ್ರಬಂಧಕ್ಕಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಬಟನ್ನ ಪ್ರೆಸ್ ಮಾಡಿ. ಧನ್ಯವಾದಗಳು.